ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಕರ್ನಾಟಕದ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸಂಕ್ರಾಂತಿ ಹಬ್ಬ ಎಲ್ಲರಿಗೂ ಸಿಹಿಯನ್ನು ತಂದುಕೊಡಲಿ ಅಂತ ಆಶಿಸ್ತೇನೆ. ಹಾಗೆ ರವಿಚಂದ್ರಿಕಾ ಕಿಚನ್ಗೆ ಸ್ವಾಗತ. ಇವತ್ತು ನೋಡಿ ಇದ್ಕಿದ ಬೇಳೆ ಸಾರು ಮಾಡೋಣ ಅಂತ ಹಬ್ಬಕ್ಕೆ ಕಾಳೆಲ್ಲ ಚಿಲ್ಕಿಸ್ತಾ ಇದ್ದೀನಿ. ಚಿಲ್ಕಿಸಿಟ್ಕೊಂಡ್ ಇಟ್ಕೊಳ್ಳೋಣ ಅಂತ, ಆಮೇಲೆ ಸಾಂಬಾರು ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಆಮೇಲೆ ಇದು ನಾವು ಎಳ್ಬೀರು ಎಲ್ಲ ಆಯಿತು, ಎಳ್ಬೀರು ರೆಡಿ ಮಾಡ್ಕೊಳ್ಳೋಣ ಅಂತ ಎಲ್ಲ ಫಸ್ಟ್ ರೆಡಿ ಮಾಡ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ. ಪೂಜೆ ಮಾಡೋಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ಫಸ್ಟ್ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ನಾನು ಮನೇಲೇ ಮಾಡಿರೋದು ಇದು. ಕ ತೆಂಗಿನಕಾಯಿ ಎಲ್ಲ ಕೊಬ್ಬರಿ ಎಲ್ಲ ಕಟ್ ಮಾಡಿ ಇನ್ನೆಲ್ಲ ಜೀರಿಗೆ ಇದು ಎಲ್ಲ ತೊಗೊಬಂದಿದ್ದೆ ನೋಡಿ, ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಹುರ್ದು ಚೆನ್ನಾಗಿ ಮನೇಲೇ ಮಾಡಿದ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ ಅದು. ಕಡಲೆ ಬೀಜ ಎಲ್ಲ ಅಲ್ಲೆಲ್ಲ ಚೆನ್ನಾಗಿ ಹುರಿದಿರಲ್ಲ, ಕಾಯಿ ಚೆನ್ನಾಗಿ ಇದು ಮಾಡಿರಲ್ಲ, ಹಾಗಾಗಿ ಮನೇಲೇ ಇಟ್ಕೊಳ್ತಾ ಇದ್ದೀನಿ. ಇವಾಗ ಪೂಜೆಗೆಲ್ಲ ರೆಡಿ ಮಾಡಿದೆ ನಾನು. ಅವರೆಕಾಯಿ ಎಲ್ಲ ಬೇಯಿಸಿ, ಗೆಣಸು, ಅವರೆಕಾಯಿ ಮತ್ತು ಕಡಲೆಕಾಯಿ ಎಲ್ಲ ಬೇಯಿಸಿದ್ದೆ. ಎಲ್ಲ ನೈವೇದ್ಯಕ್ಕೆ ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಮಾಡೋ ಅಷ್ಟರಲ್ಲಿ ಮೂರು ಗಂಟೆ ಮೂರುವರೆ ಆಗೋಯಿತು ಮಧ್ಯಾಹ್ನ. ಎಲ್ಲ ಮಾಡಿಕೊಂಡು ಕೆಲಸದಿಂದ ಬಂದು ಪೂಜೆ ಮಾಡೋ ಅಷ್ಟರಲ್ಲಿ ಟೈಮೇ ಆಗೋಯಿತು. ಹಾಗಾಗಿ ಅಡುಗೆ ಮಾಡೋಕ್ಕಾಗಲಿಲ್ಲ. ಆಮೇಲೆ ಪೂಜೆ ಎಲ್ಲ ಮಾಡಿಬಿಟ್ಟು ಮಾಡೋಣ ಅಂತ ಫಸ್ಟ್ ಪೂಜೆ ಮಾಡ್ತಾಯಿದ್ದೀನಿ. ಸಾಯಂಕಾಲ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು. ಈ ಥರ ಧೂಪ ಎಲ್ಲ ಹಾಕೋಕ್ಕೆ ಬೆಂಕಿ ಇರಲ್ಲ ಅಂದರೆ ನಿಮ್ಮ ಮನೇಲಿ ಕಂಠ ಇರುತ್ತಲ್ವ, ಕಂಠನ ಬೆಂಕಿ ಗ್ಯಾಸ್ ಮೇಲೆ ಸುಟ್ಬಿಟ್ಟು ಬೆಂಕಿ ಮಾಡಿಕೊಂಡು ಅದು ಧೂಪನ ಹಾಕ್ಬೋದು. ಸಾಂಬ್ರಾಣಿ ಬ ಇರುತ್ತಲ್ಲ, ಅದನ್ನು ಹಾಕಿ ಚೆನ್ನಾಗಿ ಅದು ಘಮ ಘಮ ಅಂತ ಸ್ಮೆಲ್ ಬರ್ತಾ ಇರುತ್ತೆ. ನಮ್ಮನೆಯವರು ಬಂದರು, ಅವರು ಸ್ನಾನ ಮಾಡ್ಕೊಂಡು ಗಾಡಿಯಿಂದ ಬಂದು ಸ್ನಾನ ಮಾಡಿಕೊಂಡು ಅವರು ಪೂಜೆ ಮಾಡ್ತಾಯಿದ್ದಾರೆ ನೋಡಿ. ಪೂಜೆ ಎಲ್ಲ ಆಯಿತು. ಇವಾಗ ರಾತ್ರಿ ಅಡುಗೆ ಮಾಡೋಕ್ಕೆ ಎಲ್ಲ ಸಾಂಬಾರೆಲ್ಲ ಮಾಡಿ ರೆಡಿ ಮಾಡಿದೆ. ಆಮೇಲೆ ಶಾವಿಗೆ ಮಾಡಮ್ಮ ಅಂತ ಹೇಳ್ದೆ ನನ್ನ ಮಗ. ಶಾವಿಗೆ ಮಾಡಿದೆ, ಅಕ್ಕಿ ಶಾವಿಗೆ. ಅಕ್ಕಿ ಶಾವಿಗೆ ಮಾಡಿಬಿಟ್ಟು ಅದಕ್ಕೆ ಕಾಯಲ್ಲಿ ಮಾಡ್ಕೋತೀವಿ ನಾವು. ಕಾಯಲ್ಲಿ ಮಾಡೋದಕ್ಕೆ ಕಡಲೆ ಸ್ವಲ್ಪ, ಶುಂಠಿ, ಏಲಕ್ಕಿ, ತೆಂಗಿನಕಾಯಿ ಸ್ವಲ್ಪ ತೊಗೊಂಡು ಕಾಯಲ್ಲಿ ಮಾಡ್ಕೊಳ್ಳೋಣ ಅಂತ ರುಬ್ಬಿಟ್ಕೊಂಡೆ. ಒಂದು ಬೆಲ್ಲ ಹಾಕ್ಕೊಳ್ತಾಯಿದ್ದೀನಿ, ಒಂದು ಕಪ್ಪಷ್ಟು ಆಗೋಷ್ಟು ಬೆಲ್ಲ. ನಿಮಗೆ ಎಷ್ಟು ಬೇಕಷ್ಟು, ನೀವು ಜಾಸ್ತಿ ಮಾಡಿದ್ರೆ ಜಾಸ್ತಿ ಕ್ವಾಂಟಿಟಿ ತೊಗೋಬೋದು, ಕಮ್ಮಿ ಮಾಡಿದ್ರೆ ಕಮ್ಮಿ ತೊಗೋಬೋದು. ನಾನಿಲ್ಲಿ ಒಂದು ಒಂದು ಬೌಲಷ್ಟು ತೊಗೊಂಡಿದ್ದೀನಿ. ಇದನ್ನು ಪಾಕ ಮಾಡಿ ಸೋದಿಸಿಟ್ಕೊಳ್ಳೋಣ. ಇದು ಕಲ್ಲೆಲ್ಲ ಇರುತ್ತೆ ಕಸ ಅಂತ ಅಂದ್ಬಿಟ್ಟು ಇದನ್ನು ಹಾಕಿ ಸೋದಿಸ್ಕೊಂಬಿಟ್ಟು ಒಂದು ಕುದಿ ಕುದಿಸೋಣ. ಕೆಲವರು ಕುದಿಸದೆ ಹಾಗೇ ತಿಂತಾರೆ, ನಾವು ಕುದಿಸ್ಕೊಂಡು ತಿಂತೀವಿ. ಒಂದು ಒಂದು ಕುದಿ ಬರಬೇಕು ಇದು ಕಾಯಲು ನೋಡಿ. ಕೆಲವ್ರು ಕಡಲೆ ಹಾಕ್ತಾರೆ, ಕೆಲವ್ರು ಹಾಕಲ್ಲ. ನಾನು ಸ್ವಲ್ಪ ಹಾಕಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ನೋಡಿ, ಈ ಹದ ಇದ್ದರೆ ಸಾಕು. ತುಂಬ ಸ್ವಲ್ಪ ತೆಳ್ಳಗೆ ಬೇಕಾದರೂ ಮಾಡ್ಕೋಬೋದು, ಆಲ್ರೆಡಿ ತೆಳ್ಳಗೆ ಇದೆ.
ನೋಡಿ, ಇವಾಗ ಮುದ್ದೆ ಮಾಡೋಕ್ಕೆ ನೀರಿಟ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದೂವರೆ ಚಂಬಷ್ಟು ನೀರು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಳ್ಳೋಣ. ಗಂಜಿ ಥರ ಅದು ಕುದಿ ಬರಬೇಕು. ಅಕ್ಕಿ ಹಿಟ್ಟು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಫಸ್ಟೇ ಉಪ್ಪು ಹಾಕ್ಕೊಳ್ಳಿ. ತಿರುಗಿಸ್ಬಿಟ್ಟು ಬಿಟ್ಟರೆ ಅದು ಕುದಿ ಬರುತ್ತೆ. ಹಸಿಟ್ಟು ಹಾಕಿ ಇದು ಮಾಡಲಿಲ್ಲ ಅಂದರೆ ಹಿಟ್ಟು ಚೆನ್ನಾಗಿ ಬರಲ್ಲ. ಅದಕ್ಕೆ ಇವಾಗ ಅದಕ್ಕೆ ಒಂದು ಮೂರು ಬಟ್ಲಷ್ಟು ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ತಿರುಗಿದ ಮೇಲೆ ಆಮೇಲೆ ಬೇಕಾದ್ರೂ ನೋಡಿಕೊಂಡು ನೀವು ತೆಳ್ಳಗಾದರೆ ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ತಿರುಗಿಸ್ಬಿಟ್ಟು ಒಂದು ಸ ಒಂದು ಎರಡು ನಿಮಿಷ ಬಿಟ್ಟರೆ ಅದು ಅದೇ ಹಿಟ್ಟು ಬೆಂದಿರುತ್ತೆ ಒಂದು ಇನ್ನೊಂಚೂರು ಹಿಟ್ಟು ಹಾಕಿದ ಮೇಲೆ. ಇವಾಗ ಹಿಟ್ಟು ಹಾಕ್ಬಿಟ್ಟು ಒಂದು ಹತ್ತು ನಿಮಿಷ ಕುದಿಯ ಕುದ್ದಾದಮೇಲೆ ಚೆನ್ನಾಗಿ ಕುದಿಬೇಕು ಹಿಟ್ಟು, ಹತ್ತು ನಿಮಿಷ ಚೆನ್ನಾಗಿ ಬೇಯಬೇಕು. ಬೆಂದಾದಮೇಲೆ ಇದು ತಿರ್ಕೊಳ್ಳೋಣ. ನಿಧಾನಕ್ಕೆ ತಿರ್ಕೊಳ್ಳಿ, ಗಂಟಾಗದೆ ಇರೋ ರೀತಿ ನೋಡಿಕೊಂಡು ನಿಧಾನಕ್ಕೆ ತಿರ್ಕೋಬೇಕು. ಗಂಟಾಗ್ಬಿಟ್ರೆ ಹಸಿಟ್ಟಿದ್ರೆ ಶಾವಿಗೆ ಚೆನ್ನಾಗಿ ಬರೋದಿಲ್ಲ. ನೀವು ಹಂಗೆ ಗಂಟಾಗುತ್ತೆ ಹೆಂಗಪ್ಪ ಮಾಡೋದು ಅಂದರೆ ಸ್ವಲ್ಪ ಅದಕ್ಕೆ ಎಣ್ಣೆ ಹಾಕ್ಕೊಳ್ಬೋದು ಒಂಚೂರು. ಚೆನ್ನಾಗೆಲ್ಲ ಹೊಂದಿಸ್ಕೊಂಡು ನಿಧಾನಕ್ಕೆ ತಿರ್ಕೊಳ್ಳಿ. ಇನ್ನು ನಿಮ್ಗೆ ಬೇಕು ಅಂದರೆ ಇನ್ನೊಂಚೂರು ತೆಳ್ಳಗಾಗಿದೆ ಅಂತ ಅನ್ಸಿದ್ರೆ ನೀವು ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ತಿರ್ಕೊಬೋದು. ಗ್ಯಾಸ್ನ ಸ್ಲೋಲಿ ಇಟ್ಕೊಂಡು ತಿರ್ಕೊಳ್ಳಿ, ಇಲ್ಲಾಂದರೆ ತಳ ಸೀದೋಗ್ಬಿಡ್ತದೆ. ನೋಡಿ, ಹಿಟ್ಟು ರೆಡಿಯಾಗಿದೆ. ಒಂದೆರಡು ನಿಮಿಷ ಹಂಗೆ ಮುಚ್ಚಿಡೋಣ. ಇವಾಗ ಶಾವಿಗೆ ಒಳ್ಳು ತೊಗೊಂಡು ನೋಡಿ, ಇದು ನಾನು ಪಾತ್ರೆ ಚೀಟಿಲಿ ತೊಗೊಂಡಿದ್ದೆ ಶಾವಿಗೆ ಒಳ್ಳು. ಫಸ್ಟ್ ಟೈಮ್ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಶಾವಿಗೆ. ನೀವು ಸಣ್ಣ ಬಿಲ್ಲೆ ಆದರೂ ತೊಗೋಬೋದು, ದೊಡ್ಡದಾದರೂ ತೊಗೋಬೋದು. ನಾನು ಸಣ್ಣದು ಚಿಕ್ಕ ಚಿಕ್ಕ ತೊಗೊಂಡಿದ್ದೀನಿ. ಬಾಂಬೆ ಮಿಕ್ಸರ್ದು ಬಿಲ್ಲೆ ತೊಗೊಂಡಿದ್ದೀನಿ. ನಮ್ಮ ಮನೆಯವರು ಒತ್ತುತ್ತಾ ಇದ್ದಾರೆ, ನಾನು ಇಟ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಶಾವಿಗೆ. ತಿನ್ನೋಕ್ಕಂತೂ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಎಲ್ಲ ಶಾವಿಗೆನೂ ಇದೇ ಥರ ಮಾಡಿಕೊಂಡು ನೋಡಿ ಆಗಿದೆ. ಸ್ವಲ್ಪ ದಪ್ಪದು ಮಾಡಿದೆ, ಸ್ವಲ್ಪ ಸಣ್ಣದು ಮಾಡಿದೆ. ಆಮೇಲೆ ಇದೇ ಥರ ರಾಗಿ ಇದನ್ನು ಕೂಡ ರಾಗಿ ಶಾವಿಗೆನೂ ಮಾಡ್ಕೊಳ್ಳೋಣ. ನಮ್ಮ ಕಡೆ ಚಿಲ್ಕವ್ರೆ ಸಾಂಬಾರು ಅಂದರೆ ಇದಕ್ಕಿದ್ದ ಬೇಳೆ ಸಾರಿಗೆ ರಾಗಿ ಶಾವಿಗೆ ಮಾಡ್ತೀವಿ. ಆಮೇಲೆ ಅಕ್ಕಿ ಶಾವಿಗೆನ ಕಾಯಲ್ಲಿ ಮಾಡ್ಕೋತೀವಿ. ಅದಕ್ಕೆ ಸಾಂಬಾರು ಮಾಡಿದ್ನಲ್ಲ, ಅದಕ್ಕೆ ರಾಗಿ ಶಾವಿಗೆನೂ ಸ್ವಲ್ಪ ಮಾಡು ಅಂತ ಹೇಳಿದ್ರು. ರಾಗಿ ಶಾವಿಗೆನೂ ಸ್ವಲ್ಪ ಮಾಡಿದೆ. ನೋಡಿ, ರಾಗಿ ಶಾವಿಗೆ ರೆಡಿಯಾಗಿದೆ. ನೀವು ಸ್ವೀಟ್ ಫಸ್ಟ್ ಬೇಕು ಅಂದರೆ ಸ್ವೀಟಲ್ಲಿ ತಿನ್ನಿ, ಲಾಸ್ಟಿಗೆ ಬೇಕು ಅಂದರೆ ಲಾಸ್ಟಿಗೆ ಸಾಂಬಾರಲ್ಲಿ ತಿನ್ನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. Thank you, bye.